ಶ್ರೀ ಬಸವ ಟಿವಿಯ ಆತ್ಮೀಯ ಆತ್ಮೀಯ ಶರಣಚೇತನಗಳೇ, ನೋಡಿ, ಇವತ್ತು ನಾವು ಮತ್ತೆ ಆರೋಗ್ಯಕ್ಕಾಗಿ ವಚನ ಉಪಚಾರ ಈ ಅಂಕಣದಲ್ಲಿ ಇವತ್ತು ಇನ್ನೊಂದು ಅರ್ಥಗರ್ಭಿತವಾದಂಥ ವಚನವನ್ನು ನೋಡೋಣ. ಮತ್ತೆ ಶರಣ ಸರ್ವಜ್ಞಮೂರ್ತಿಯವರು ಏನು ಹೇಳ್ತಾರೆ ನೋಡೋಣ ಇಲ್ಲಿ. ಹಸಿಯದಿರೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ, ತಂಗಳುಣಬೇಡ, ವೈದ್ಯನ ಸಂಘವೇ ಬೇಡ ಅಂದ ಸರ್ವಜ್ಞ. ನೋಡ್ರಿ, ಡಾಕ್ಟರ್ ಸುದ್ದಿಗೆ ಹೋಗೋದು ಬೇಡ ಅಂತ ಹೇಳ್ತಾರೆ. ಯಾಕಂದ್ರೆ ಇಷ್ಟನ್ನು ತಿಳ್ಕೊಂಡ್ಬಿಟ್ರೆ ಸಾಕು. ನೋಡ್ರಿ, ಯಾಕೆ ನಾವು ದವಾಖಾನೆಗಳಿಗೆ ಹೋಗ್ತಾ ಇದ್ದೀವಿ ಅಂದ್ರೆ ಇಲ್ಲೇ ಸಿಕ್ಕೋಗ್ತಾ ಇದೀವಿ ನೋಡ್ರಿ. ಏನಂದ್ರೆ ಹಸಿಯಲ್ದ ಊಟ ಮಾಡ್ತೀವಿ, ಹಸಿವಿನೇ ಇರೋದಿಲ್ಲ, ಊಟ ಮಾಡ್ತೀವಿ. ಅದಕ್ಕೆ ಅನುಭವಿಗಳು ಹೇಳ್ತಾರೆ, ನೋಡಪ್ಪ ಊಟ ಮಾಡ್ಲೋ ಬೇಡ, ಮಾಡ್ಲೋ ಬೇಡ ಅಂದ್ರೆ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ ಅವ್ರು. ಯಾಕಂದ್ರೆ ಪಕ್ಕ ಹಸಿವಿಲ್ಲ ನನಗೆ, ಹೌದಾ? ಇನ್ನು ಆದ್ರೆ ಒಂದು ವಿಚಾರದೊಳಗೆ ಎಚ್ಚರ್ರಿ ಅಂತ ಹೇಳ್ತಾರೆ. ಏನು? ಸಂಡಾಸ್ಗೆ ಹೋಗ್ಲೋ ಬೇಡ, ಮೋಷನ್ಗೆ ಹೋಗ್ಲೋ ಬೇಡ, ಕಾಲ್ಮಡಿ ಹೋಗ್ಲೋ ಬೇಡ, ಯೂರಿನ್ಗೆ ಹೋಗ್ಲೋ ಬೇಡ ಅಂತ ಅನ್ನೋದಿಲ್ಲ, ಹೋಗೇ ಬಿಡೋದಂತ. ಯಾಕಂದ್ರೆ ಯಾವುದು ವಿಸರ್ಜನೆ ಕ್ರಿಯೆಗಳನ್ನ ಮಾಡೋದೇ ಅವು ಬಂದೈತೆ ಅಂತ ಅನ್ನೋಂಗಿಲ್ಲ, ಸ್ವಲ್ಪ ಬಂದದಿಲ್ಲ ಹೋಗೇ ಬರೋದು. ಆದ್ರೆ ಊಟ ಮಾಡ್ಲೋ ಬೇಡ ಅಂತ ಏನು ಅನುಮಾನಿಸ್ತಿರಲ್ಲ, ಅವು ಮಾಡ್ಲಿಕ್ಕೆ ಹೋಗಬೇಡಿ ಅಂತ. ನಾವು ಪ್ರಸಾದ ಮಾಡೋಣ ಬೇಡ, ಯಾಕಂದ್ರೆ ಹಸಿವು ಇರೋದಿಲ್ಲ, ಆ ದೇಹಕ್ಕೆ ಹಸಿವೆ ಆಗಿರೋದಿಲ್ಲ. ಯಾಕೆಂದ್ರೆ ಇವತ್ತು ಪರಿಸ್ಥಿತಿ ಹೆಂಗಿದೆ ಅಂದರೆ ಬೆದೆ ಇಲ್ಲದ ಭೋಗ, ಹಸಿವೆ ಇಲ್ಲದೆ ಊಟ ಅನ್ನೋದು ನಡೆದಿದೆ. ಅದಕ್ಕಾಗಿ ಅದನ್ನೇ ನೋಡಿ ಹೇಳಿರ್ಬೇಕು ಸರ್ವಜ್ಞ ಮೂರ್ತಿಗಳು. ಯಾಕೆಂದ್ರೆ ಸಮಾಜದಲ್ಲಿ ಅವರೆಲ್ಲ ನೋಡಿದ್ರು, ತಿರುಗಾಡಿದ್ರು, ಅಲ್ಲಲ್ಲಿ ಅವ್ರಿಗೇನು ಕಾಣಿಸ್ತೋ ಅದನ್ನ ತ್ರಿಪದಿಗಳಲ್ಲಿ ಆ ವಚನಗಳಲ್ಲಿ ಇಳಿಸಿಬಿಟ್ರೆ ಅವರೆಲ್ಲನೂ. ಹೇಳ್ತಾರೆ, ಹಸಿಯದಿರ ಉಣಬೇಡ್ರಪ್ಪ, ನಿಮ್ಗೆ ಹಸಿವಾಗಿಲ್ಲ ಅಂದ್ರೆ ಊಟ ಮಾಡಬೇಡಿ, ಆದರೆ ಹಸಿದು ಮತ್ತಿರಬೇಡಿ, ಹಸಿದು ಮತ್ತಿರಬೇಡ, ಹಸಿದ್ರಲ್ಲೋ ಇರಬೇಡಪ್ಪ, ಪ್ರಸಾದ ಮಾಡೇ ಬಿಡ್ರಿ ಅಂತ ಹೇಳ್ತಾರೆ. ಹಂಗಿದ್ರೆ ಏನ್ ತಿನ್ಬೇಕಂತ ಹೇಳ್ತಾರೆ? ಬಿಸಿ ಬೇಡ, ಬಿಸಿ ಬೇಡ, ತಂಗಳೊಣ ಬೇಡ, ವೈದ್ಯನ ಸಂಘವೇ ಬೇಡಂದ ಸರ್ವಜ್ಞ. ನೀವು ಆ ವೈದ್ಯರ ಕಡೆ ಹೋಗ್ಲೇಬೇಕಾಗಿಲ್ಲ. ಅದಕ್ಕಾಗಿ ಬಿಸಿ ಬೇಡ ಅಂದ್ರು ಮತ್ತು ತಂಗಳು ಉಣಬೇಡ ಅಂದ್ರಲ್ಲ, ಅಂದ್ರೆ ಎಂಥ ವಿಚಿತ್ರ ಅನ್ಸೋದಲ್ಲ ನಿಮಗೆ. ನೋಡು, ಬಿಸಿನೂ ಬೇಡ ಅಂದ್ರು ಮತ್ತು ತಂಗಳನ್ನೂ ತಿನ್ಬೇಡ ಅಂದ್ರು. ಎಷ್ಟು ಚಮತ್ಕಾರ ಅದ ನೋಡ್ರಿ. ಒಲೆಯಿಂದ ನೇರವಾಗಿ ಎಲೆಗೆ, ಒಲೆಯಿಂದ ನೇರವಾಗಿ ಎಲೆಗೆ, ಅದು ಶಾಕಾಹಾರ. ಅದನ್ನೇನ್ ಮಾಡಬೇಕು? ತೆವೆಗಿನ ರೊಟ್ಟಿ ತಾಟಕ್ಕೆ ಬಂತಪ್ಪ ಅಂದ್ರೆ ಅದನ್ನ ಆರಿಸ್ಬೇಕು, ತಿಂದು ಬಿಡಬೇಕು. ಇದು ಏನು ಬಿಸಿ ಇಲ್ಲ ಮತ್ತು ತಂಗಳೂ ಇಲ್ಲ. ಅದಕ್ಕಾಗಿ ಎಂಥ ಅದ್ಭುತ ವಿಚಾರ ಹೇಳ್ತಾರಂದ್ರೆ, ಹಸಿಯದಿರೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ, ತಂಗಳುಣಬೇಡ, ಆ ಡಾಕ್ಟರ್ ಸಂಘವೇ ಬೇಡ ಅಂದ ಸರ್ವಜ್ಞ. ಅದಕ್ಕಾಗಿ ಈ ಒಂದು ವಚನ ಉಪಚಾರ ನಮಗೆ ಹೆಚ್ಚೆಚ್ಚಿಗೆ ನೆನಪಾಗ್ತಾ ಇರಬೇಕು ಬಂಧುಗಳೇ. ಈಗ ಇನ್ನೊಂದು, ಈ ಆರೋಗ್ಯಕ್ಕಾಗಿ ವಚನ ಉಪಚಾರ. ಈ ವಚನಗಳು ನಮ್ಮ ಆರೋಗ್ಯಕ್ಕೆ ಯಾವ ರೀತಿಯಾಗಿ ಉಪಚಾರ ಆಗ್ತದೆ, ಉಪಚಾರ ಮತ್ತು ಚಿಕಿತ್ಸೆ ಬೇರೆ ಬೇರೆ ಅರ್ಥವನ್ನು ಕೊಡ್ತವೆ ಬಂಧುಗಳೇ. ಉಪಚಾರ ಇಲ್ಲಿ ನನ್ನ ನಮ್ಮನ್ನು ನಾವು ಉಪಚರಿಸಿಕೊಳ್ಳೋದು, ಚಿಕಿತ್ಸೆ ಇನ್ನೊಬ್ಬರು ದುಡ್ಡು ತಗೊಂಡು ಚಿಕಿತ್ಸೆ ಮಾಡೋದು. ಅದಕ್ಕಾಗಿ ಈ ಉಪಚಾರ ಅನ್ನುವಂಥ ಅರ್ಥವನ್ನು ನಾವಿಲ್ಲಿ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ಇನ್ನೊಂದು ವಚನ ಆ ಶರಣ, ಆ ಶಿವಯೋಗಿ ಸರ್ವಜ್ಞ ಏನು ಹೇಳಿದ್ರು ನೋಡೋಣ. ಆ ಸರ್ವಜ್ಞ ಮೂರ್ತಿಯವರು ಹೇಳ್ತಾರೆ, ನಾಲಿಗೆಯ ಸವಿ ಸುಖಕ್ಕೆ, ನಾಲಿಗೆಯ ಸವಿ ಸುಖಕ್ಕೆ ಚೀಲವನ್ನು ತುಂಬಿದರೆ, ನಾಲಿಗೆಯ ಸವಿ ಸುಖಕ್ಕೆ ಚೀಲವನ್ನು ತುಂಬಿದರೆ ಶೂಲೆಗಳು ಹಲವು ತೆರನಾಗಿ ರುಜೆಯಂ ಕಾಲನ ವಶಣಕ್ಕೂ ಸರ್ವಜ್ಞ. ನೋಡ್ರಿ, ಇಷ್ಟು ನೋಡಿ, ಇಷ್ಟೇ ಒಂದು ಮೂರೇ ಮೂರು ತ್ರಿಪದಿಗಳಲ್ಲಿ ಹೆಂಗಪ್ಪ ಅಂದ್ರೆ ನಮ್ಮನ್ನ ಹಿಡಿದಿಟ್ಟು ಬಿಡ್ತಾರೆ, ನಮ್ಮನ್ನು ಕುಟುಕಿ ಬಿಡ್ತಾರೆ, ನಮ್ಗೆ ಹೊಡೆದು ಹೇಳ್ತಾರೆ. ಹೇಳ್ತಾರೆ ನೋಡಿ, ಈ ನಾಲಿಗೆ ಸವಿ ಸುಖಕ್ಕೆ ಎರಡು ಇಂಚ್ ನಾಲಿಗೆ ನೀವು ಬೆಣ್ಣು ಹತ್ತಿ ಬಿಟ್ರಪ್ಪ ಅಂತಂದ್ರೆ, ಬೆಣ್ಣು ಹತ್ತಿ ಬಿಟ್ಟು ನಾಲಿಗೆ ರುಚಿಗೆ ಏನು ಏನು ತುಂಬಿ ಬಿಟ್ರಪ್ಪ ಅಂತಂದ್ರೆ, ಆ ಈ ರಸನ ಮತ್ತು ವಾಸನ ಇವು ಭಾಳ ಕೆಟ್ಟ ಅಂತ ಹೇಳ್ತಾರೆ. ಈ ನಾಲಿಗೆ ರುಚಿ, ಈ ನಾಲಿಗೆ ರುಚಿಗೆ ಎರಡು ಇಂಚ್ ನಾಲಿಗೆ ಸಲುವಾಗಿ ಈ ನೀವು ಚೀಲ ತುಂಬಿ, ಯಾವುದು ಈ ಅನ್ನದ ಚೀಲ ತುಂಬಿಟ್ರಂದ್ರೆ ಶೂಲೆಗಳು, ನೋವುಗಳು, ರೋಗಗಳು ಹಲವು ತೆರನಾಗಿ ಅಟ್ಯಾಕ್ ಆಗಿಬಿಡ್ತಾವೆ. ಆಗಿಬಿಟ್ಟು ಅನೇಕ ಆ ರುಜಗಳಿಂದ ಮತ್ತೆ ಆ ರೋಗಗಳಿಂದ ಕೂಡಿದವರಾಗಿ ಕಾಲನ ವಶಣಕ್ಕೂ ಯಮನ ಪಾಲಾಗ್ತೀರಿ, ಅಂದರೆ ಸಾವು ನಿಮಗೆ ಬರ್ತದೆ ಅನ್ನುವಂಥ ವಿಚಾರವನ್ನ ಇಲ್ಲಿ ಸರ್ವಜ್ಞ ಮೂರ್ತಿಗಳು ಹೇಳ್ತಾರೆ. ಅದಕ್ಕಾಗಿ ಈ ಎರಡು ಇಂಚು ನಾಲಿಗೆ ನಾವು ಅದ್ರ ಮ್ಯಾಗ ಹಿಡಿತ ಸಾಧಿಸಿಬಿಟ್ಟಪ್ಪ ಅಂದರೆ ಆರು ಫೂಟ್ ಶರೀರ ಏನಪ್ಪಾ ಅಂತಂದ್ರೆ ಆರೋಗ್ಯದಿಂದ ಉಳಿತದೆ. ನೋಡಿ, ಆ ನಾಲಿಗೆ ಬಹಳ ಬೆರಿಕೆ ಅದು, ಹ್ಮ್ ಸುಮ್ಮನೆ ಕುಂತ್ಕೊಳ್ಳೋದಲ್ಲ ಅದು, ಹಾಂ ಬೇಕಾದ್ದನ್ನು ಬಯಸಿ ಬಿಡ್ತದೆ. ಏನು ಮೂವತ್ತೆರಡು ಹಲ್ಲಿನ ನಡು ಒಂದೇ ಇದ್ಕೊಂಡು ಆ ಮೂವತ್ತೆರಡು ಹಲ್ಲಿ ಕೆಲಸ ಹಚ್ತಿರ್ತದೆ ಅದು. ಅದಕ್ಕಾಗಿ ಒಂದ್ಸಲ ಹಿಂಗೆ ಆಯಿತು, ಏನೋ ಏನೋ ರಸಗುಲ್ಲ ತಂದಿದ್ರು, ಗುಲಾಬ್ ಜಾಮೂನ್ ತಂದಿದ್ರು, ಏನೇನೋ ತಂದಿದ್ರು, ತಿನ್ಬೇಕಂತ ನಾಲಿಗೆ ಪಕ್ಕನ ಹೊರಗಡೆ ಚಾಯಿಸ್ತು, ಸಿಕ್ಕಿ ಬಾ ಮಗನೇ ಅಂದ್ಬಿಟ್ಟು ಆ ಹಲ್ಲುಗಳು ಅದನ್ನು ಕಡಿದು ಬಿಟ್ಟು. ಹಿಂಗೆ ಭಾಳ ಜನರಿಗೆ ಆಗಿದೆ. ಸಾಕಪ್ಪ, ಎಂದು ಎಂದೂ ಇನ್ನೊಂದು ತಿನ್ಲಿಕ್ಕೆ ಹೋಗಬಾರ್ದು ಅಂತ ಹೇಳ್ತದೆ, ಆದರೂ ಕೇಳಂಗಿಲ್ಲ. ಚಪ್ಲಕ್ಕೆ ಬೀಳ್ತದೆ, ಹುಳಿ ಬಿಡ್ತದೆ, ಖಾರ ಬಿಡ್ತದೆ, ಸಿಹಿ ಬಿಡ್ತದೆ, ಇನ್ನೂ ಏನೇನೋ ಬಿಡ್ತದೆ. ಬೇಡಿಬಿಟ್ಟು ಈ ಒಂದು ಆರು ಫೂಟ್ ಶರೀರ ಕೆಡಿಸ್ಲಿಕ್ಕೆ ಅದು ಕಾರಣ ಆಗ್ತದೆ. ಆದರೆ ಬಂಧುಗಳೇ, ಆ ನಾಲಿಗೆಯ ಸವಿ ಸುಖ ಏನಿದೆಯಲ್ಲ, ಹೇಳ್ತಾರೆ ದಾಸರು ಸಹಿತ ಇದನ್ನೇ ಹೇಳ್ತಾರೆ, ಏನು ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿ ಬಿಡು ನಾಲಿಗೆ ಅಂತ ಹೇಳ್ತಾರೆ. ಅದಕ್ಕಾಗಿ ಆ ನಾಲಿಗೆ ಅದು ಬುದ್ಧಿ, ಅದಕ್ಕೆ ನಾವು ಕಲಿಸಬೇಕಾದ್ರೆ ನಮ್ಮ ಮನಸ್ಸಿನ ಮೇಲೆ ಧಾರಣಾ ಶಕ್ತಿ ಬರಬೇಕು. ನಮ್ಮ ಮನಸ್ಸಿನ ಮೇಲೆ ಧಾರಣಾ ಶಕ್ತಿ ಬರಬೇಕಾದ್ರೆ ನಮ್ಮ ಬುದ್ಧಿ ಚುರುಕಾಗಬೇಕು. ನಮ್ಮ ಬುದ್ಧಿಯನ್ನ ಆ ಪರಮಾತ್ಮನ ಕಡೆಗೆ ಹರಿಸಿದಾಗ ಮಾತ್ರ ಆ ನಾಲಿಗೆ ನಾವು ಹೇಳ್ದಂಗೆ ಕೇಳ್ತದೆ. ಆವಾಗ ಆ ನಾಲಿಗೆಯ ಸವಿಸುಖಕ್ಕೆ ನಾವು ಏನೆಲ್ಲ ತಿಂದ್ಬಿಟ್ಟು ಅನೇಕ ಶೂಲೆಗಳನ್ನು ತಂದ್ಕೊಳ್ಳದೆ ರೋಗಗಳನ್ನು ತಂದ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಆ ನಾವು ಈ ನಾಲಿಗೆಯ ಸವಿಸುಖಕ್ಕೆ ಬೀಳಬಾರ್ದು ಅನ್ನುವಂಥ ವಿಚಾರವನ್ನು ಇಲ್ಲಿ ಶರಣ ಶಿವಯೋಗಿ ಸರ್ವಜ್ಞ ಮೂರ್ತಿಗಳು ಈ ವಿಚಾರವನ್ನು ಇಲ್ಲಿ ನಮಗೆ ಹೇಳ್ತಾ ನಮಗೆ ದಾರಿ ದೀಪ ಆಗ್ತಾರೆ. ನಾವು ನಮ್ಮ ದೇಹ, ಮನಸ್ಸು, ಆತ್ಮಗಳ ಶುದ್ಧಿಗಾಗಿ ನಾವು ಏನನ್ನು ಮಾಡಬೇಕು ಅನ್ನೋದನ್ನು ಹಂತ ಹಂತವಾಗಿ ಏನು ಆ ಶರಣರು, ಆ ಮಹಾತ್ಮರು, ಶಿವಯೋಗಿಗಳು ಹೇಳಿದ್ದನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಮತ್ತೆ ಸರ್ವಜ್ಞ ಮೂರ್ತಿಗಳು, ಆ ಸರ್ವಜ್ಞ ಮೂರ್ತಿಗಳು ಏನು ಹೇಳ್ತಾರೆ ನೋಡ್ರಿ, ರಾಗಿಯನ್ನು ಉಂಬುವನು ನಿರೋಗಿ ಎಂದೆನಿಸುವನು. ರಾಗಿ ಭೋಗಿಗಳಿಗಲ್ಲ, ಬಡವರಿಗಾಗಿ ಬೆಳೆದಿಹುದು ಸರ್ವಜ್ಞ. ಎಷ್ಟು ಅದ್ಭುತ ನೋಡ್ರಿ, ಎಷ್ಟು ಅರ್ಥಗರ್ಭಿತ ಇದೆ. ರಾಗಿಯನ್ನು ಉಂಬುವನು ನಿರೋಗಿ ಎಂದೆನಿಸುವನು, ರಾಗಿ ಭೋಗಿಗಳಿಗಲ್ಲ ಬಡವರಿಗಾಗಿ ಬೆಳೆದಿಹುದು ಸರ್ವಜ್ಞ ಅಂತ. ಯಾಕೆಂದ್ರೆ ಆ ರಾಗಿ, ರಾಗಿಯಲ್ಲಿ ಅದ್ಭುತವಾದಂಥ ಶಕ್ತಿ ಇದೆ. ಎಲ್ಲ ಏನಪ್ಪಾ ಅಂತಂದ್ರೆ ಕ್ಯಾಲ್ಸಿಯಂ ಅದಾವ, ಮಿನರಲ್ಸ್ ಅದಾವ. ಇತ್ತೀಚೆಗೆ ಮತ್ತೆ ಹೆಚ್ಚೆಚ್ಚಿಗೆ ಪ್ರಚಾರ ಆಗ್ತಾ ಇದೆ ರೀ. ಈ ಕಿರುಧಾನ್ಯಗಳ ಬಗ್ಗೆ ಜಾಗೃತಿ ಹೆಚ್ಚಾಗ್ತಾ ಇದೆ ಈಗ. ಯಾಕಂದ್ರೆ ನಾವು ಬರೀ ಗೋಧಿ ಅಕ್ಕಿ ಗೋಧಿ ಅಕ್ಕಿ ಅಂತ ಬೆನ್ನತ್ಬಿಟ್ಟಿದ್ದೀವಿ. ಇನ್ನು ಮೈದಾ, ಉಪ್ಪು, ಸಕ್ಕರೆ ಇಂಥ ಬಿಳಿ ವಿಷಗಳನ್ನೇ ತಿಂತಾ ಇದ್ದೀವಿ. ಅದಕ್ಕಾಗಿ ಮತ್ತೆ ಸರ್ವಜ್ಞ ಮೂರ್ತಿಗಳ ಈ ಒಂದು ವಚನ ಇವತ್ತು ಬಹಳ ಪ್ರಸ್ತುತ ಅನಿಸ್ತದೆ. ಅದಕ್ಕಾಗಿ ಈ ರಾಗಿಯನ್ನು ಉಂಬುವನು ಏನು ಅನ್ನಿಸ್ತಾನೆ? ನಿರೋಗಿ, ನಿರೋಗಿಯಾಗಿರ್ತಾನೆ. ಹಾ, ಮತ್ತೆ ಇದು ರಾಗಿ ಭೋಗಿಗಳಿಗೆಲ್ಲ, ಭೋಗ ಜೀವನ ಮಾಡೋರಿಗೆಲ್ಲ, ಹ್ಮ್ ಏನೆಲ್ಲ ಹಾ ಹೋಟೆಲ್ಗೆ ಹೋಗೋದು, ಅಲ್ಲಿಗೆ ಹೋಗೋದು, ಹೋಗಿಬಿಟ್ಟು ತಿನ್ನಬಾರ್ದನ್ನೆಲ್ಲ ತಿನ್ನೋದು, ಕುಡಿಬಾರ್ದನ್ನೆಲ್ಲ ಕುಡಿಯೋದು, ಹಾ ಅಂಥವ್ರ ಸಲುವಾಗಿಲ್ಲ ಅದಲ್ಲ ಇದು ರಾಗಿ. ಯಾರಿಗೆ? ಬಡವರಿಗಾಗಿ, ಶ್ರಮಿಕರಿಗಾಗಿ ಬೆಳೆದಿದ್ದು ಸರ್ವಜ್ಞ ಅಂತ. ಆದರೆ ಶ್ರಮಿಕರು ಇವತ್ತೇನು ಮಾಡ್ತಾ ಇದ್ದಾರೆ? ದುಡ್ದದ್ದನ್ನೆಲ್ಲ ಎಲ್ಲಿ ಹಾಕ್ತಾ ಇದ್ದಾರೆ? ಸಾರಾಯಿ ಅಂಗಡಿ ಹಾಕ್ತಾ ಇದ್ದಾರೆ, ಚೈನಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬಂಧುಗಳೇ, ನಾವು ಶಕ್ತಿಗಾಗಿ ಯಾವುದೇ ವಿಟಮಿನ್ ಮಾತ್ರೆಗಳನ್ನು ತಗೊಳ್ಳೋದು ಬೇಡ. ಹಾಂ, ಕ್ಯಾಲ್ಸಿಯಂ ಮಾತ್ರೆ ತಗೊಳ್ರಿ, ಮಿನರಲ್ಸ್ ಮಾತ್ರೆ ತಗೊಳ್ರಿ, ಮತ್ತು ಬೇರೆ ಬೇರೆ ಮಲ್ಟಿ ವಿಟಮಿನ್ಗಳು ತಗೊಳ್ರಿ, ಏನು ಬೇಕಾಗಿಲ್ಲ. ಈ ರಾಗಿ, ರಾಗಿ ಗಂಜಿ, ರಾಗಿ ಮುದ್ದಿ, ಹೌದಾ? ಇನ್ನು ರಾಗಿಯಿಂದ ಮಾಡಿದಂತಹ ದೋಸೆಗಳನ್ನ ಮಾಡ್ಬೋದು, ಬೇರೆ ಬೇರೆ ಇವು ಕಿರುಧಾನ್ಯಗಳು ಅದ್ಭುತವಾದಂಥ ಶಕ್ತಿ ಉತ್ತರೊಳಗದಾವು. ಅನೇಕ ಗಂಭೀರ ಕಾಯಿಲೆಗಳಿಂದ ನಾವು ಇದನ್ನು ಮುಕ್ತಿಯನ್ನು ಪಡಿಬಹುದು. ಅದಕ್ಕಾಗಿ ಬಂಧುಗಳೇ, ರಾಗಿಯನ್ನು ಉಂಬುವನು ನಿರೋಗಿ ಅಂತ ಎನಿಸ್ತಾನೆ, ಅವನಿಗೆ ಯಾವುದೇ ಕಾಯಿಲೆಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ಏನು ಮಾಡ್ತಾ ಇದ್ದೀವಿ? ಪ್ರಜ್ಞಾಪೂರ್ವಕವಾಗಿ ಅಪರಾಧ ಮಾಡ್ತಾ ಇದ್ದೀವಿ. ಆಯುರ್ವೇದದಲ್ಲಿ ಇದನ್ನೇ ಹೇಳ್ತಾರೆ, ಏನು? ಪ್ರಜ್ಞಾಪರಾಧವೇ ರೋಗ. ರೋಗ ಅಂದ್ರೆ ಏನು? ಪ್ರಜ್ಞಾಪೂರ್ವಕವಾಗಿ ನಮ್ಗೆ ಗೊತ್ತಿದೆ, ಚಹಾ ಕುಡಿದ್ರೆ ಹೊಟ್ಟೆ ಉರಿತದೆ, ತಂಬಾಕು ತಿಂದರೆ ಹೊಟ್ಟೆ ಉರಿತದೆ, ಅತಿಯಾಗಿ ಖಾರ ತಿಂದರೆ, ಮಸಾಲೆ ತಿಂದರೆ, ಬೇಕ್ರಿ ಐಟಮ್ ತಿಂದರೆ ಹೊಟ್ಟೆ ಗ್ಯಾಸ್ ಹಿಡಿತದೆ. ಇವೆಲ್ಲರಿಗೂ ಗೊತ್ತದೆ. ಗೊತ್ತಿದ್ದು ನಾವೇನು ಮಾಡ್ತೀವಿ? ತಪ್ಪು ಮಾಡ್ತೀವಿ. ಯಾರಾದರೂ ಮುಳ್ಳಿನ ಮೇಲೆ ಕಾಲಿಡ್ತಾರ ಅಥವಾ ಒಡೆದ ಕಾಜಿನ ಮೇಲೆ ಕಾಲಿಡ್ತಾರ? ಯಾಕೆ ಇಡೋದಿಲ್ಲ? ಅದು ಪ್ರಜ್ಞೆ. ಪೆಟ್ರೋಲ್ ಗಾಡಿ ಯಾರ್ಯಾರು ರಾಕೆಲ್ ಹಾಕ್ತಾರನ್ರಿ? ಅಂದ್ರೆ ಸೀಮೆ ಎಣ್ಣೆ ಹಾಕ್ತಾರ? ಇಲ್ಲ, ಅದು ಪ್ರಜ್ಞೆ. ನೋಡಿ, ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿದ ಗಾಡಿ ಬೇರೆ ಬೇರೆ ನೀವು ಅದು ಕೆಟ್ಟ ಹೋಗಿಬಿಟ್ರೆ ಅನೇಕ ದೊಡ್ಡ ದೊಡ್ಡ ಶೋರೂಮ್ಗಳದಾವ, ಅಲ್ಲಿ ಮತ್ತೆ ಅವು ಸಿಗ್ತಾವ. ಆದರೆ ಈ ದೇಹ ಅನ್ನುವಂಥ ಮೋಟರ್ ಸೈಕಲ್ದ ಪಾರ್ಟ್ಗಳು ಹೋಗಿಬಿಟ್ರೆ ಯಾವುದೇ ಶೋರೂಮ್ಗಳಿಲ್ಲ. ಅದಕ್ಕಾಗಿ ಇದ್ದದ್ದನ್ನೇ ಸರಿಯಾಗಿ ನಾವೇನು ಮಾಡಬೇಕು? ಜಾಕಿ ಮಾಡ್ಕೋಬೇಕು. ಅದಕ್ಕಾಗಿ ಇಂಥ ವಿಚಾರಗಳನ್ನು ನಾವು ಯಾವಾಗಲೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ನಾವೇನು ಮಾಡ್ತೀವಿ, ಯಾವುದು ತುಟ್ಟೋ ಅದು ಚಲೋ ಅಂತ ಅಂದ್ಬಿಡ್ತೀವಿ. ರಾಗಿ ಸೋಯಿ ಅದು ಏನಪ್ಪ ಅಂತಂದರೆ ಅದು ಸರಿಯಲ್ಲ. ಯಾವುದು ಇನ್ನೊಂದು ಯಾವುದೋ ಒಂದು ಬಾಸುಮತಿ ಅಕ್ಕಿ, ಏ ಭಾಳ ಭಾರಿ ಅದು, ಅದನ್ನ ತಿನ್ಬೇಕಂತಂತೀವಿ, ಹೌದಾ? ಅನ್ಪಾಲಿಶ್ಡ್ ಅಕ್ಕಿಗಳು ಬೇರೆ ಬೇರೆ, ಬಾಯೊಳಗೆ ಬರೀ ಮೆತ್ತಗಬೇಕು ಅಂಥವನ್ನೆಲ್ಲ ನೋಡ್ತೀವಿ. ಅದೇ ರಾಗಿ ಅದ್ಭುತ ಇದು. ನಮ್ಮ ಹಿರಿಯರು ರಾಗಿಯಿಂದ ಅನೇಕ ಏನಪ್ಪ ಅಂತಂದರೆ ವ್ಯಂಜನಗಳನ್ನ ಮಾಡ್ತಾ ಇದ್ರು. ಅಂಥವುಗಳನ್ನ ಮತ್ತೆ ನಾವು ಏನು ಮಾಡಬೇಕು, ನಮ್ಮ ಪರಂಪರೆ ಕಡೆ ನಾವು ಮುಖ ಮಾಡಬೇಕು. ಆವಾಗ ಈ ರಾಗಿಯನ್ನು ಉಂಬುವನು ನಿರೋಗಿ ಎಂದೆನಿಸುವನು. ಅದಕ್ಕಾಗಿ ಆ ರಾಗಿ ಭೋಗಿಗಳಿಗಲ್ಲ, ಶ್ರಮಿಕರಿಗಾಗಿ, ಬಡವರಿಗಾಗಿ ಶಕ್ತಿ ಶಕ್ತಿಯನ್ನು ಸಂಪಾದಿಸಲಿಕ್ಕೆ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಅದಕ್ಕಾಗಿ ಮಕ್ಕಳಿಗೂ ಸಹಿತ ರಾಗಿ ಗಂಜಿ, ರಾಗಿ ಮಾಲ್ಟ್ ಇವು ಬಹಳ ಒಳ್ಳೆಯದು. ನಮ್ಮ ಕಡೆ ಎಲ್ಲನೂ ಇತ್ತೀಚೆಗೆ ಏನು ಯಾವುದೇ ಒಂದು ಬೇಸಿಗೆಯಲ್ಲಿ ಸಮಾರಂಭಗಳಿದ್ರೆ ಇವತ್ತು ರಾಗಿ ಅಂಬ್ಲಿ ಅಂತ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅಂಥ ರಾಗಿಯನ್ನು ನಾವು ಬಳಸೋಣ, ನಿರೋಗಿ ಆಗೋಣ ಅಂತ ಹೇಳ್ತಾ ಈಗ ನಾವು ಇನ್ನೊಂದು ಸರ್ವಜ್ಞ ಮೂರ್ತಿಯವರ ಏನಪ್ಪ ಅಂತಂದರೆ ಒಂದು ವಚನವನ್ನು ನೋಡೋಣ. ಬಹಳ ಅದ್ಭುತವಾದಂಥ ವಚನ ಇದು. ಎಲ್ಲನೂ ಏನಪ್ಪ ಅಂತಂದರೆ ನಾವು ಯಾವುದನ್ನು ಬೇಡ ಅಂತಿದ್ದೀವಿ ಅದನ್ನು ಮೊದಲೇ ಬೇಕು ಅಂತ ಹೇಳಿ ಹೋದರು ನೋಡಿ. ಯಾಕಂದರೆ ಇವತ್ತು ನಾವು ಇವತ್ತು ಬಹಳ ಅದು ಪ್ರಸ್ತುತದೆ. ಹೇಳ್ತಾರೆ, ನವಣೆಯನ್ನು ಉಂಬುವನು ಹವಣಾಗಿ ಇರುತಿಹನು, ಬವಣೆಗಳಿಗೆ ಅವನು ಒಳಬೀಳ. ಇದು ಈ ಮಾತು ಟವಣವೆಲ್ಲೆಂದ ಸರ್ವಜ್ಞ. ನವಣೆಯನ್ನು ಉಂಬುವನು ಹವಣಾಗಿ ಇರುತಿಹನು, ಬವಣೆಗಳಿಗೆ ಅವನು ಒಳಬೀಳ. ಈ ಮಾತು ಟವಣವೆಲ್ಲಂದ ಸರ್ವಜ್ಞ. ನೋಡ್ರಿ, ಹೇಳ್ತಾರೆ ಆ ನವಣೆ, ಯಾಕೆಂದ್ರೆ ಈ ಕಿರುಧಾನ್ಯಗಳು, ಸಿರಿಧಾನ್ಯಗಳು, ಅದರಲ್ಲಿ ನವಣೆ. ಇವತ್ತಿನ ಮಕ್ಕಳಿಗೆ ನವಣೆ ಅಂದ್ರೆ ಏನ್ರಿ ಏನು ಅಂತ ಕೇಳ, daddy what is meant by ನವಣೆ ಅನ್ನುವಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಯಾಕಂದ್ರೆ they know only pizza and burger, ಇಟ್ಟೇ ಗೊತ್ತಾ ಮಕ್ಕಳಿಗೆ. ಯಾಕಂದ್ರೆ ಇವತ್ತು ಪರಿಸ್ಥಿತಿ ಬರೀ ಮೈದಾ ಮೈದಾ, ಸ್ವೀಟು, ಬೇಕ್ರಿ, ಹೋಟೆಲು, ಇದು ಬಿಟ್ಟರೆ ಮಕ್ಕಳಿಗೆ ಈ ನವಣೆ ಅಂದ್ರೆ ಗೊತ್ತಿಲ್ಲ. ಯಾಕಂದರೆ ಅದನ್ನು ಸ್ಪೆಷಲ್ ಆಗಿ ಯಾವುದೋ ಒಂದು ಶೋರೂಮ್ ಮಾಡಿ ಚಿಂತೆ ತೋರಿಸ್ಬೇಕಾಗುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ ಈಗ. ಯಾಕಂದರೆ ಬೆಳೆಯೋದು ಕಡಿಮೆ ಆಗಿದೆ. ಯಾಕಂದ್ರೆ ಬರೀ ಗೋಧಿ ಬೆಳ್ಳತ್ತೀರ ದುಡ್ಡಿಗಾಗಿ, ಅಕ್ಕಿ ಬೆಳ್ಳತ್ತೀರ, ಕಬ್ಬ ಬೆಳಿಲತ್ತೀರ, ಹೌದಾ? ಆದರೆ ಈ ನವಣೆಯನ್ನು ನಾವೆಲ್ಲ ಮರೆತು ಬಿಟ್ಟಿದ್ದೀವಿ. ಆದರೆ ಮತ್ತೆ ಇವತ್ತು ನಾನು ಅನೇಕ ಫಿಸಿಷಿಯನ್ಸ್ಗಳನ್ನ ನೋಡಿ ನಾನು ಈಗ ತಮ್ಮ ಏನಪ್ಪ ಅಂತಂದ್ರೆ ಹಾಸ್ಪಿಟಲ್ನಲ್ಲಿ ಹಾಂ, ಯಾಕಂದರೆ ಅನೇಕ ಅನೇಕ ಇವತ್ತು ಎಷ್ಟು ಇನ್ಸುಲಿನ್ ಡೋಸ್ ಕೊಟ್ಟರು ಶುಗರ್ ನಾರ್ಮಲ್ಗೆ ಬರುವತ್. ಅದಕ್ಕೆ ಅವ್ರು ಏನು ತಿಳ್ಕೊಂಡ್ರು, ಅವರು ಈಗ ಸದ್ಯಕ್ಕೆ ನೆಟ್ನಲ್ಲೆಲ್ಲ ನೋಡ್ತಾ ಇದ್ದಾರೆ. ಯಾಕಂದರೆ ಅನೇಕ ಅನೇಕ ತಜ್ಞರು ನವಣೆಯ ಬಗ್ಗೆ ತಮ್ಮ ಆವಿಷ್ಕಾರಗಳನ್ನ, ತಮ್ಮ ರಿಸರ್ಚ್ಗಳನ್ನ ಮುಂದಿಡ್ತಾ ಇದ್ದಾರೆ. ಆ ಕಿರುಧಾನ್ಯಗಳನ್ನ ತಿಂದರೆ ಗಂಭೀರ ಕಾಯಿಲೆಗಳು ದೂರ ಆಗ್ತಾ ಇದ್ದಾವೆ ಅಂತ. ಯಾಕಂದರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ವಿಚಾರಗಳನ್ನ ನೋಡ್ಲಿಕ್ಕೆ ಸಿಗ್ತದೆ. ಅನೇಕ ತಜ್ಞ ಆಯುರ್ವೇದ ವೈದ್ಯರು ಇವತ್ತು ತಮ್ಮ ಹಾಸ್ಪಿಟಲ್ನಲ್ಲಿ ಅವ್ರ ಪ್ರಿಸ್ಕ್ರಿಪ್ಷನಲ್ಲಿ ಬರಿತಾ ಇದ್ದಾರೆ ಟೂ ಕೆ ಜಿ ನವಣೆ. ನೋಡಿದೀನಿ ನಾನು, ನಮ್ಮ ಊರಿನಲ್ಲೇ ನಾನು ನೋಡಿದ್ದೇನೆ. ಅದಕ್ಕಾಗಿ ಬಂಧುಗಳೇ, ಆ ನವಣೆ ಸರ್ವಜ್ಞ ಮೂರ್ತಿಗಳು ಆವಾಗ ನೋಡ್ರಿ ಎಲ್ಲ ಹೆಸರು ಮಾಡಿದ್ರು, ಆವಾಗನೂ ಹೆಸರು ಮಾಡಿದ್ರು. ಈಗ ನಾವು ಬಹಳ ಎಚ್ಚರ ಬೇಕಾಗಿದೆ. ನವಣೆಯನ್ನು ಉಂಬೋನು ಹವಣ ಆಗಿ, ಹವಣ ಆಗಿ ಅಂದ್ರೆ ಆರಾಮಾಗಿರ್ತಾನಂತ. ಅವನಿಗೆ ಯಾವುದೇ ಇಂಡೈಜೆಷನ್ ಇರೋದಿಲ್ಲ, ಅವನಿಗೆ ಜಾಯಿಂಟ್ ಪೇನ್ ಇರೋದಿಲ್ಲ, ಮಲಬದ್ಧತೆ ಅನ್ಕ ಅವನಿಗೆ ಇರೋದೇ ಇಲ್ಲ ನವಣೆಯನ್ನು ತಿಂದರೆ. ಆ ನವಣೆಯನ್ನು ಉಂಬುವನು ಹವನಾಗಿ ಇರುತ್ತಿಹನು, ಬವಣೆಗಳಿಗೆ ಅವನು ಒಳಬೀಳ. ಬವಣೆ ಅಂದ್ರೇನು? ತಾಪತ್ರಯ, ತ್ರಾಸ, ತೊಂದರೆ. ಅವನಿಗೆ ಯಾವುದೇ ತೊಂದರೆಗಳು, ಕಾಯಿಲೆಗಳು ಅವನ್ನ ಬಾಧಿಸೋದಿಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಈ ಮಾತು ಟವಣವೆಲ್ಲಂದ ಸರ್ವಜ್ಞ, ಇದು ಸುಳ್ಳಲ್ರಪ್ಪ, ನಾ ಖರೆ ಖರೆನ ನಿಮ್ಗೆ ಹೇಳತ್ತೀನಿ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಅಷ್ಟು ಗಟ್ಟಿಯಾಗಿ ಏನು ಆ ಸರ್ವಜ್ಞ ಮೂರ್ತಿಗಳು ಎಂಥ ವೈದ್ಯರಿದ್ರು ಹೇಳ್ರಿ, ಎಲ್ಲ ಫೀಲ್ಡ್ನಲ್ಲಿ ನಾವು ಕೈ ಆಡಿಸ್ಬಿಟ್ರು. ಎಲ್ಲ ನೀವು ಆ ವಚನಗಳನ್ನ ನೋಡಿದ್ರೆ ಎಷ್ಟು ಜ್ಞಾನ ಇತ್ತು ಸರ್ವಜ್ಞ ಮೂರ್ತಿಗಳಿಗೆ ಅಂತ ತನ್ನನ್ನು ತಾನು ಹೇಳ್ಕೊಂಡ್ರು, ನಾನು ಸರ್ವಜ್ಞ ಅನ್ನುವಂಥ ವಿಚಾರವನ್ನು ಹೇಳಿದರು. ಯಾಕಂದ್ರೆ ಪರಮಾತ್ಮನ ನಾವು ಸರ್ವಜ್ಞ ಅಂತ ತಿಳ್ಕೊಂಡಿದ್ದೀವಿ, ಇವರು ನಾನೇ ಸರ್ವಜ್ಞ ಅಂತ ಹೇಳಿದ್ರು. ಯಾಕಂದ್ರೆ ನಮ್ಮ ಪಾಲಿಗೆ ಅವರು ಖರೆ ಖರೆ ಸರ್ವಜ್ಞ. ಯಾಕಂದ್ರೆ ನವಣೆಯನ್ನು ಉಂಬುವನು ಹವಣಾಗಿರುತ್ತಿಹನು, ಬವಣೆಗಳಿಗೆ ಅವನು ಒಳಬೀಳ, ಈ ಮಾತು ಟವಣವಿಲ್ಲಂದ ಸರ್ವಜ್ಞ ಅನ್ನುವಂಥ ಮಾತನ್ನ ನಾವು ತಿಳ್ಕೋಬೇಕು, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಆ ನವಣೆಯನ್ನ ನಾವು ಇನ್ನು ಮುಂದಾದರೂ ಬಳಸೋಣ. ಈ ಬಸವ ಯೋಗ ಕಾರ್ಯಕ್ರಮದ ಆರೋಗ್ಯಕ್ಕಾಗಿ ವಚನ ಉಪಚಾರ ಈ ಅಂಕಣದಲ್ಲಿ ನಾವು ಮತ್ತೆ ಒಂದು ಸರ್ವಜ್ಞ ಮೂರ್ತಿಗಳ ವಚನವನ್ನು ನೋಡೋಣ. ಯಾಕಂದ್ರೆ ಸರ್ವಜ್ಞ ಮೂರ್ತಿಗಳ ವಚನಗಳು ಚುಟುಕಾಗಿ ಕುಟುಕ್ತಿರ್ತವೆ. ಅದಕ್ಕಾಗಿ ನೋಡಿ ಹೇಳ್ತಾರೆ, ಜೋಳವನ್ನು ತಿಂಬುವನು ತೋಳದಂತಾಗುವನು, ಬೇಳೆ ಬೆಲ್ಲಗಳನ್ನು ನುಂಬುವನು ಬಹುಕಾಲ ಬಾಳನೆಂದರಿಗೂ ಸರ್ವಜ್ಞ. ಏನ್ ಹೇಳ್ತಾರೆ? ಜೋಳವನ್ನು ತಿಂಬುವನು ತೋಳದಂತಾಗುವನು, ಬೇಳೆ ಬೆಲ್ಲಗಳನ್ನು ನುಂಬುವನು ಬಹುಕಾಲ ಬಾಳನೆಂದರಿಗೂ ಸರ್ವಜ್ಞ ಅನ್ನುವಂಥ ವಿಚಾರ ಹೇಳ್ತಾರೆ. ಈ ಜೋಳ ತಿಂದ್ರೆ ಏನಾಗ್ತಾರೆ ಅಂದ್ರೆ ತೋಳ್ನಂಗ ಆಗ್ತಾರಂತ. ತೋಳ ತೋಳ ಗೊತ್ತು ನಮ್ ತಮಗೆಲ್ಲನು. ಹಾ, ನರಿ, ನರಿಕಿಂತ ಒಂದು ಸ್ವಲ್ಪ ದೊಡ್ಡದಿರ್ತದೆ ತೋಳ. ಆ ತೋಳ ಏನ್ ಮಾಡ್ತದೆ, ಯಾವ್ದಾದ್ರೊಂದು ಕುರಿ ಹಿಂಡಿನಲ್ಲಿ ಹೋಗ್ಬಿಟ್ಟು ಆ ಕುರಿಯ ಕುತ್ತಿಗೆಗೆ ತನ್ನ ಬಾಯನ್ನು ಹಾಕಿ ಅದನ್ನ ಏನ್ ಮಾಡ್ತದೆ, ತನ್ನ ಹೆಗಲ ಮೇಲೆ ಹೊಕ್ಕೋತದೆ. ಹೆಗಲ ಮೇಲೆ ಹೊಕ್ಕೊಂಡು ಓಡ್ತದೆ. ಅಷ್ಟು ಶಕ್ತಿ ಇರ್ತದೆ ಅದಕ್ಕೆ. ಅಂದ್ರೆ ಏನು, ಈ ಜೋಳವನ್ನು ತಿಂದ್ರೆ ಅಷ್ಟು ಶಕ್ತಿ ಬರ್ತದೆ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನ್ ಹೇಳ್ತಾರೆ, ಈ ತೆಣಿ ತಿಂದು ಎತ್ತ ತೆವರ ಏರಿತಂತ. ಅಂದ್ರೆ ಏನು, ಜೋಳದ ಸೀತನಿಯನ್ನ ದನಗಳಿಗೆ ಹಾಕ್ತಾ ಇದ್ರು, ಎತ್ತುಗಳಿಗೆ ಹಾಕ್ತಾ ಇದ್ರು. ಅದ್ಭುತವಾದಂಥ ಶಕ್ತಿ ಅವುಗಳಿಗೆ ಇರ್ತಾ ಇತ್ತು. ಈಗ ಸೀಸನ್ನಲ್ಲಿ ಇದು ಅನೇಕ ಜನ ಅಲ್ಲಿ ಜೋಳದ ಸೀತನಿ ಅಂತಲೂ ತಿಂತಾರೆ. ಅದಕ್ಕಾಗಿ ಆ ಜೋಳದಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ. ಆ ಜೋಳವನ್ನು ತಿಂದರೆ ತೋಳದಂತಾಗ್ತಾರೆ. ಆದರೆ ಬೇಳೆ ಬೆಲ್ಲಗಳು ಏನಪ್ಪಾ ಅಂತಂದರೆ ಸುಮ್ಮನೆ ಹುಣ್ಣಿಮೆ ಅಮಾಸಿಗೆ ಏನೋ ಒಂದಿಷ್ಟು ಹೋಳಿಗೆ ಮಾಡೋದಕ್ಕೆ ಒಬ್ಬಟ್ಟು ಮಾಡೋದಕ್ಕೆ ಏನು ತಿಂತಾ ಇದಾರಲ್ಲ, ಅವುಗಳನ್ನ ದಿನ ತಿನ್ನಬೇಡ್ರಿ ಅಂತ ಅನ್ನುವಂಥ ಒಂದು ಇಲ್ಲಿ ಒಂದು ಸೂಕ್ಷ್ಮವಾದಂಥ ವಿಚಾರವನ್ನು ಇಲ್ಲಿ ಹೇಳ್ತಾರೆ. ಇಲ್ಲಾಂದ್ರೆ ದಿನಾಲು ನೀವು ಗೋಧಿ ಬ್ಯಾಳಿ ಬೆಲ್ಲ ಇಂಥವುಗಳನ್ನ ತಿನ್ಕೋತ ಹೋಗಿಬಿಟ್ರೆ ಬಹುಕಾಲ ಬಾಳೋದಿಲ್ಲ, ನೀವು ಭಾಳ ದಿವಸ ನೀವು ಬದುಕೋದಿಲ್ಲ, ರೋಗಗಳ ಗೂಡಾಗ್ತೀರಾ ಅನ್ನುವಂಥ ವಿಚಾರವನ್ನ ಇಲ್ಲಿ ಸರ್ವಜ್ಞ ಮೂರ್ತಿಗಳು ಹೇಳ್ತಾರೆ. ಅದಕ್ಕಾಗಿ ಆ ಜೋಳ ನೋಡಿ, ಆ ಜೋಳ ಬಹಳ ನಾವು ವಿಚಾರ ಮಾಡಬೇಕು. ಜೋಳ ತಿಂದ್ರೆ ಸಕ್ಕರೆ ಕಾಯಿಲೆ ಬರ್ತದೆ ಅಂತ ಹೇಳ್ತಾರೆ. ಬಹಳ ಶುದ್ಧ ತಪ್ಪು ಬಂಧುಗಳೇ. ಯಾಕಂದ್ರೆ ನಮ್ಮ ಹಿರಿಯರು ಸಾವಿರಾರು ವರ್ಷಗಳಿಂದ ಜೋಳ ತಿನ್ಕೋತ ಬಂದ್ರು, ಅವ್ರಿಗೆ ಯಾಕೆ ಸಕ್ಕರೆ ಕಾಯಿಲೆ ಬರಲಿಲ್ಲ? ಮತ್ತು ಗೋಧಿ ತಿಂದ್ರೂ ಯಾಕೆ ಸ ಯಾಕೆ ಸಕ್ಕರೆ ಕಂಟ್ರೋಲ್ ಬರ್ತಾ ಇಲ್ಲ? ಮತ್ತು ಇನ್ಸುಲಿನ್ ತಗೋತಾರೆ. ನೋಡಿ, ಆಹಾರಕ್ಕೆ ಸಂಬಂಧಿಸಿದಂಥ ರೋಗ ಅದು ಅಲ್ಲ. ಒಂದು ಕೆ ಜಿ ಬೆಲ್ಲ ತಿಂದ್ರೂ ಸಕ್ಕರೆ ಕಾಯಿಲೆ ಬರಬಾರ್ದು. ಯಾಕಂದ್ರೆ ನಿಮ್ಮಲ್ಲಿ ಇನ್ಸುಲಿನ್ ಉತ್ಪಾದನೆ, ನಿಮ್ಮ ಪ್ಯಾನ್ಕ್ರಿಯಾಸ್ ಆಕ್ಟಿವ್ ಆಗಿರಬೇಕು. ನಿಮ್ಮ ಪ್ಯಾನ್ಕ್ರಿಯಾಸ್ ಆಕ್ಟಿವ್ ಇರಬೇಕಾದ್ರೆ ನಿಮ್ಮ ತಲೆ ತಣ್ಣಗಿರ್ಬೇಕು. ನಿಮ್ಮ ಲಿವರ್ ಕರೆಕ್ಟ್ ಆಗಿರ್ಬೇಕಾದ್ರೆ ನಿಮ್ಮ ತಲೆ ತಣ್ಣಗಿರಬೇಕು. ಮೋಷನ್ ಕ್ಲಿಯರ್ ಆಗ್ಬೇಕಾದ್ರೆ ನಿಮ್ಮ ತಲೆ ತಣ್ಣಗಿರಬೇಕು. ಯಾಕೆಂದ್ರೆ ಆಹಾರಕ್ಕೆ ಸಂಬಂಧಿಸಿದ ರೋಗ ಅಲ್ಲ ಅದು, ಇಲ್ಲಿ ಸಂಬಂಧಿಸಿದ ರೋಗ. ಅದಕ್ಕೆ ಸ್ಟ್ರೆಸ್, ಟೆನ್ಷನ್ ಫ್ರೀ ನಮ್ಮ ಜೀವನ ನಮ್ಮದಿದ್ರೆ, ದಿನಾಲು ನಾವು ಯೋಗ ಮಾಡ್ತಾ ಇದ್ರೆ, ಪ್ರಾಣಾಯಾಮ ಮಾಡ್ತಾ ಇದ್ರೆ ನಮ್ಮ ಪೀನಿಯಲ್ ಪಿಟ್ಯುಟರಿ ಗ್ರಂಥಿಗಳು ಅವೇನಾಗ್ತವೆ, ಶುದ್ಧಿ ಆಗಿಬಿಟ್ಟು ಸಹಸ್ರಾರ ಚಕ್ರ ಶುದ್ಧಿ ಆದಾಗ ನಮ್ಮಲ್ಲಿ ಎಲ್ಲ ಆರ್ಗನ್ಸ್ ಕರೆಕ್ಟಾಗಿ ಕೆಲಸ ಮಾಡ್ತಾವ. ಆವಾಗ ಜೋಳನೂ ನಾವು ತಿನ್ಬಹುದು. ಜೋಳದಲ್ಲಿ ಸಕ್ಕರೆ ಇರ್ತದೆ ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಹಳಿ ಜೋಳ ತಿನ್ರಿ. ಯಾವಾಗಲೂ ಹಳೆಯ ಧಾನ್ಯಗಳನ್ನೇ ತಿನ್ಬೇಕು ಅನ್ನೋದು ಆಯುರ್ವೇದದಲ್ಲಿ ಹೇಳ್ತಾರೆ. ಅದಕ್ಕಾಗಿ ನಮ್ಮ ಹಿರಿಯರು ಏನು ಮಾಡ್ತಾ ಇದ್ರು, ಈ ಪೀಕ್ ಬಂದ ಮೇಲೆ, ಬೆಳೆ ಬಂದ ಮೇಲೆ ಅದನ್ನ ಎಲ್ಲಿಡ್ತಾ ಇದ್ರು, ಒಂದು ಹಗೆವು ಅಂತ ಮಾಡಿದ್ರು. ಹಗೆವು ಹಗೆದೊಳಗೆ ಹಾಕಿಡ್ತಾ ಇದ್ರು. ವರ್ಷಗಣ ತೆಗೆದು ಅದನ್ನು ಬಳಸ್ತಾ ಇದ್ರು. ಈ ಹಳೆಯ ಧಾನ್ಯಗಳು ಭಾಳ ಫಾರ ಬರ್ತಾವ, ಅಂದರೆ ಅವು ಭಾಳ ಉಪಯೋಗಕ್ಕೆ ಬರ್ತಾವ ಅನ್ನುವಂಥ ವಿಚಾರವನ್ನ ಅವ್ರು ಹೇಳ್ತಾ ಇದ್ರು. ಅಂಥ ಒಂದು ಆರೋಗ್ಯಕರ ಬದುಕು, ಅಂಥ ಒಂದು ಸಿಸ್ಟಮ್, ಅಂಥ ಒಂದು ಪದ್ಧತಿ ಆವಾಗ ಇತ್ತು. ಅದಕ್ಕಾಗಿ ಆ ಜೋಳ, ಜೋಳದಲ್ಲಿ ಬಹಳ ಅದ್ಭುತ ಶಕ್ತಿ ಇದೆ. ಜೋಳದ ರೊಟ್ಟಿ, ಹಾ ಜೋಳದ ಮುದ್ದಿ, ಹಾ ಆಮೇಲೆ ಜೋಳದ ಅಂಬಲಿ, ಜೋಳದ ಒಂದು ಅದ್ಭುತವಾದಂಥ ಶಕ್ತಿ ಬಂಧುಗಳೇ. ಅಂಥ ಜೋಳವನ್ನ ಮತ್ತೆ ನಾವು ಹೆಚ್ಚೆಚ್ಚಿಗೆ ಬೆಳೆಯೋಣ. ಯಾಕಂದ್ರೆ ಹಿಂಗಾರಿ ಮತ್ತು ಮುಂಗಾರಿ ಅಂತ ಎರಡೇ ಬೆಳೆಗಳಿದ್ದು, ಆ ಬೆಳೆಗಳಲ್ಲಿ ಪರ ಈ ಏನು ಮಾಡ್ತಾ ಇದ್ರು ರೈತರು, ತಮಗೆ ಎಷ್ಟು ಬೇಕೋ ಅಷ್ಟನ್ನು ಬೆಳ್ಕೋತಾ ಇದ್ರು. ಆಮೇಲೆ ಭೂಮಿಗೂ ಒಂದಿಷ್ಟು ವಿಶ್ರಾಂತಿಯನ್ನು ಕೊಡ್ತಾ ಇದ್ರು. ಈಗ ನೀರಾವರಿಯಾಗಿಬಿಟ್ಟು ಭೂಮಿಗೂ ವಿಶ್ರಾಂತಿ ಇಲ್ಲ, ಅವರಿಗೂ ವಿಶ್ರಾಂತಿ ಇಲ್ಲ ಅನ್ನುವಂಥ ಪರಿಸ್ಥಿತಿ ಈಗಾಗಿದೆ. ಅದಕ್ಕಾಗಿ ನಾವು ಮತ್ತೆ ಮೂಲ ಪಾರಂಪರಿಕ ಬೆಳೆಗಳನ್ನು ಬೆಳೆಯೋದಕ್ಕೋಸ್ಕರ ನಾವು ಚಿಂತನೆ ಮಾಡಬೇಕಾಗಿದೆ. ಮಾಡಿದ್ದಾದರೆ ಮಾತ್ರ ಪ್ರಕೃತಿ ಉಳಿತದೆ, ಇಲ್ಲ ಅಂದರೆ ಆ ಪ್ರಕೃತಿ ನಮಗೆ ಮಾರಕ ಆಗ್ತದೆ. ಅದಕ್ಕಾಗಿ ಇಲ್ಲಿ ಜೋಳವನ್ನು ತಿಂಬುವವನು ತೋಳದಂತಾಗುವನು, ಬೇಳೆ ಬೆಲ್ಲಗಳನ್ನು ನುಂಬುವವನು ಬಹುಕಾಲ ಬಾಳ್ನೆಂದಿಗೂ ಸರ್ವಜ್ಞ ಅನ್ನುವಂಥ ಆ ಸರ್ವಜ್ಞ ಮೂರ್ತಿಗಳ ವಚನದೊಂದಿಗೆ ಇವತ್ತಿನ ಆರೋಗ್ಯಕ್ಕಾಗಿ ವಚನ ಉಪಚಾರ.